ಹೌದು ಅಂತ ಅನೇಕ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಇನ್ನೊಂದು ಎರಡು ತಾಸಿನಲ್ಲಿ ಕ್ಲಾರಿಟಿ ಸಿಗುತ್ತೆ. ಬಿಜೆಪಿ ಇಪ್ಪತ್ಮೂರು, ಇಪ್ಪತ್ಮೂರು ಬಿಜೆಪಿ, ಆಮ್ ಆದ್ಮಿ ಪಕ್ಷ ಹದಿಮೂರು, ಕಾಂಗ್ರೆಸ್ ಒಂದು. ಕಾಂಗ್ರೆಸ್ ಎರಡು ಕ್ಷೇತ್ರಗಳಿಗೆ ಮುನ್ನಡೆ ಬಂದಿದೆ. ಇಪ್ಪತ್ಮೂರು ಬಿಜೆಪಿ, ಆಮ್ ಆದ್ಮಿ ಪಕ್ಷ ಹದಿಮೂರು, ಎರಡು ಕಾಂಗ್ರೆಸ್. ಬಿಜೆಪಿ ಇಪ್ಪತ್ನಾಲ್ಕು, ಆಮ್ ಆದ್ಮಿ ಪಕ್ಷ ಹದಿಮೂರು, ಕಾಂಗ್ರೆಸ್ ಎರಡು. ಬಲ್ಲಿಮಾರನ್ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರ ಬಿಜೆಪಿ ಮುನ್ನಡೆಯಲ್ಲಿದೆ. ಮೂವತ್ತಾರು ಮ್ಯಾಜಿಕ್ ನಂಬರ್ ದಿಲ್ಲಿ. ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದವರು ಅಧಿಕಾರಕ್ಕೆ ಬರ್ತಾರೆ. ಆರಂಭಿಕ ಟ್ರೆಂಡ್ನಲ್ಲಿ ಬಿಜೆಪಿ ಮುನ್ನಡೆ ಕಾಯ್ದುಕೊಂಡಿದೆ. ಇಪ್ಪತ್ನಾಲ್ಕು ಬಿಜೆಪಿ, ಹದಿನಾಲ್ಕು ಆಮ್ ಆದ್ಮಿ ಪಕ್ಷ, ಒಂದು ಕಾಂಗ್ರೆಸ್. ಇಪ್ಪತ್ನಾಲ್ಕು ಹದಿನಾಲ್ಕು ಒಂದು ಸದ್ಯದ ಟ್ಯಾಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.